ಸ್ವಾಮಿ, ಅವರು ನಾಲ್ಕನೇ ಕ್ಲಾಸ್ ಪಾಸ್ ಆದು ನಮ್ಮ ಸೀಟಿನೇ ಸಿಕ್ಕನಿಲ್ಲ ಸ್ವಾಮಿ, ಹಳಬರು ಕಾಲದಲ್ಲಿ ಕೊಡ್ಲಿಲ್ಲ.
ಸೀಟ್ ಕೊಡ್ಲಿಲ್ವಾ?
ಅಂದ್ರೆ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲಲ್ಲಿ ಓದ್ರು ಸರ್ ಇವರು.
ಆಶ್ರಮ ಶಾಲೆ.
ನಾಲ್ಕನೇ ಕ್ಲಾಸ್ ಅಷ್ಟೇ ಈ ಹಾಡಿಗಳಲ್ಲಿ ಇರೋದು. ಮತ್ತೆ ನೆಕ್ಸ್ಟ್ HD ಕೋಟೆಗೆ ಹೋಗ್ಬೇಕಾಯ್ತು ಐದನೇ ಕ್ಲಾಸ್ಗೆ. ಹಾಗಾಗಿ ಈಗ ತಾವು ಬಂದ್ಮೇಲೆ ಅದನ್ನ
ಅವಾಗ ತಂದೆ ತಾಯಿ ಅವರೇ ತೀರೋದ್ರು ಸ್ವಾಮಿ. ನಾವು ಎಲ್ಲಿಂದ ಹೋಗೋದಾಗ?
ನಿಮ್ಮಪ್ಪ ನೀನು ಏನಾಗಿದ್ದ?
ಅಪ್ಪ ಏನಿಲ್ಲ, ದಯ್ಯ ದೇವ್ರನ್ನೆಲ್ಲ ಪೂಜೆ ಮಾಡ್ತಿದ್ರು ಅದಷ್ಟೇ. ಸ್ವಲ್ಪ ಮೈ ಬಂದ್ಕೊಂಡು ಆಡ್ತಿತ್ತು ದೇವರು.
ದೇವ್ರು ಬರ್ತಿತ್ತ?
ಮಾರಮ್ಮ ದೇವಸ್ಥಾನದಲ್ಲಿ ಜಾತ್ರೆ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ ಸ್ವಾಮಿ. ಅದು ಇವಾಗ ನಡೀತಾನೂ.
ನಿನಗೆ ಬರಲ್ಲ ದೇವರು?
ಇವಾಗ ಬರಲ್ಲ ಸ್ವಾಮಿ, ಅದು ಕಾರ್ಯ ಇಟ್ಟ ಮೇಲೆ ಬರ್ತದೆ.
ಬರ್ತದ? ನಿನಗೂ ಬರ್ತದ? ಯಾವ ದೇವರು ಅದು?
ಮಾರಮ್ಮ.
ಮಾರಮ್ಮ ಬಂದು ಏನ್ ಮಾಡ್ತದೆ?
ಏನ್ ಮಾಡ್ತದೆ, ಇರೋ ಕಷ್ಟನ ಹೇಳ್ತದೆ, ಎಲ್ರು ಹೋಯ್ತು, ಇನ್ನೇನು ಹೇಳ್ತದೆ ಸ್ವಾಮಿ?
ಎಷ್ಟು ಜನಕ್ಕೆ ಬರ್ತದೆ ನಿಮ್ಗೆ?
ಇಲ್ಲೇನು ದೇವರುಗಳು ಸುಮಾರು ಬರ್ತದೆ.
ಅಲ್ಲ.
ಜೇನುತುಪ್ಪ ನೀವು ಕೊಟ್ಟದಲ್ವಾ?
ಚೆನ್ನಾಗಿರ್ತದ?
ತಿನ್ನು ನೋಡಿ ಸ್ವಾಮಿ.
ಜೇನುತುಪ್ಪದಲ್ಲಿ
ಚೆನ್ನಾಗಿರುತ್ತೆ.
ಟೇಸ್ಟ್ ಇಲ್ಲ ಇದು. ಹಾಕೊಂಡ್ರೆ ಸ್ವಲ್ಪ
ಚೂರು ಹಚ್ಕೊಂಡ್ರೆ ಸಾಕು ಸ್ವಾಮಿ. ಸ್ವಾಮಿ, ಅವರು ನಾಲ್ಕನೇ ಕ್ಲಾಸ್ ಪಾಸ್ ಆದು ನಮ್ಮ ಸೀಟಿನೇ ಸಿಕ್ಕನಿಲ್ಲ ಸ್ವಾಮಿ, ಹಳಬರು ಕಾಲದಲ್ಲಿ ಕೊಡ್ಲಿಲ್ಲ.
ನೀನು ಸೀಟ್ ಕೊಡ್ಲಿಲ್ವಾ?
ಅಂದ್ರೆ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲಲ್ಲಿ ಓದ್ರು ಸರ್ ಇವರು.
ಆಶ್ರಮ ಶಾಲೆ.
ನಾಲ್ಕನೇ ಕ್ಲಾಸ್ ಅಷ್ಟೇ ಈ ಹಾಡಿಗಳಲ್ಲಿ ಇರೋದು. ಮತ್ತೆ ನೆಕ್ಸ್ಟ್ HD ಕೋಟೆಗೆ ಹೋಗ್ಬೇಕಾಯ್ತು ಐದನೇ ಕ್ಲಾಸ್ಗೆ. ಹಾಗಾಗಿ ಈಗ ತಾವು ಬಂದ್ಮೇಲೆ ಅದನ್ನ
ಅವಾಗ ತಂದೆ ತಾಯಿ ಅವರೇ ತೀರೋದ್ರು ಸ್ವಾಮಿ. ನಾವು ಎಲ್ಲಿಂದ ಹೋಗೋದಾಗ?
ನಿಮ್ಮಪ್ಪ ನೀನು ಏನಾಗಿದ್ದ?
ಅಪ್ಪ ಏನಿಲ್ಲ, ದಯ್ಯ ದೇವ್ರನ್ನೆಲ್ಲ ಪೂಜೆ ಮಾಡ್ತಿದ್ರು ಅದಷ್ಟೇ. ಸ್ವಲ್ಪ ಮೈ ಬಂದ್ಕೊಂಡು ಆಡ್ತಿತ್ತು ದೇವರು.
ದೇವ್ರು ಬರ್ತಿತ್ತ?
ಮಾರಮ್ಮ ದೇವಸ್ಥಾನದಲ್ಲಿ ಜಾತ್ರೆ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ ಸ್ವಾಮಿ. ಅದು ಇವಾಗ ನಡೀತಾನೂ.
ನಿನಗೆ ಬರಲ್ಲ ದೇವರು?
ಇವಾಗ ಬರಲ್ಲ ಸ್ವಾಮಿ, ಅದು ಕಾರ್ಯ ಇಟ್ಟ ಮೇಲೆ ಬರ್ತದೆ.
ಬರ್ತದ? ನಿನಗೂ ಬರ್ತದ? ಯಾವ ದೇವರು ಅದು?
ಮಾರಮ್ಮ.
ಮಾರಮ್ಮ ಬಂದು ಏನ್ ಮಾಡ್ತದೆ?
ಏನ್ ಮಾಡ್ತದೆ, ಇರೋ ಕಷ್ಟನ ಹೇಳ್ತದೆ, ಎಲ್ರು ಹೋಯ್ತು, ಇನ್ನೇನು ಹೇಳ್ತದೆ ಸ್ವಾಮಿ?
ಎಷ್ಟು ಜನಕ್ಕೆ ಬರ್ತದೆ ನಿಮ್ಗೆ?
ಇಲ್ಲೇನು ದೇವರುಗಳು ಸುಮಾರು ಬರ್ತದೆ.
ಅಲ್ಲ.
ಜೇನುತುಪ್ಪ ನೀವು ಕೊಟ್ಟದಲ್ವಾ?
ಚೆನ್ನಾಗಿರ್ತದ?
ತಿನ್ನು ನೋಡಿ ಸ್ವಾಮಿ.
ಜೇನುತುಪ್ಪದಲ್ಲಿ
ಚೆನ್ನಾಗಿರುತ್ತೆ.
ಟೇಸ್ಟ್ ಇಲ್ಲ ಇದು. ಹಾಕೊಂಡ್ರೆ ಸ್ವಲ್ಪ
ಸ್ವಲ್ಪ ಜೇನುತುಪ್ಪ ಹಚ್ಕೊಳ್ಳಿ.
ಚೂರು ಹಚ್ಕೊಂಡ್ರೆ ಸಾಕು ಸ್ವಾಮಿ.
ಸ್ವಲ್ಪ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.